ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್, ಹೇಳಿ ಸರ್.
ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದೆ?
2004 ಸರ್ ಅದು.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಓನರ್ಶಿಪ್ ಆರು ಇರ್ಬೋದು ಸರ್, ಆರು.
ಆರು ಓನರ್ ಆಗಿದ್ದಾರೆ?
ನಾವು ಟ್ರೂ ವ್ಯಾಲ್ಯೂ ಅಲ್ಲಿ ತಗೊಂಬಂದಿದ್ದು.
ಹೌದಾ?
ಯಶವಂತಪುರ ಟ್ರೂ ವ್ಯಾಲ್ಯೂ, ಇದು ಮಾರುತಿ ಶೋರೂಮ್ ಟ್ರೂ ವ್ಯಾಲ್ಯೂ ಇದೆಯಲ್ಲ, ಅಲ್ಲಿ ತಗೊಂಬಂದಿದ್ದು.
ಹಾಂ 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 ಹೌದಾ?
ಹೌದು ಸರ್.
ಓಕೆ, ಓನರ್ಶಿಪ್ ಎಷ್ಟು, ಆರಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾ, ರನ್ನಿಂಗ್ ಇದೆ, FC running ಇದೆ. ಗಾಡಿ ಕಂಡೀಷನ್ ಚೆನ್ನಾಗಿದೆ. ಅವರು ಟ್ರೂ ವ್ಯಾಲ್ಯೂ ಅಲ್ಲ ಅಲ್ವಾ ಕೊಟ್ಟಿದ್ದು, ಅದು ಚೆನ್ನಾಗಿ ನೋಡಿ ಕೊಟ್ಟಿದ್ದಾರೆ ಶೋರೂಮ್ ಅಲ್ಲಿ ಸರಿ, ಸರ್ವಿಸ್ ಸೆಂಟರ್ ಅಂತಾರಲ್ಲ.
ಟೈರ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಚೆನ್ನಾಗಿದೆ.
ಎಷ್ಟು ಸೀಟರ್ ಗಾಡಿ ಇದು?
8 seater sir.
8 ಸೀಟರಾ?
ಹಾ.
ಪೆಟ್ರೋಲ್ ಮತ್ತೆ LPG ಏನಾದ್ರು ಫಿಟೆಡ್ ಇದೆಯಾ?
ಬರೀ ಪೆಟ್ರೋಲ್ ಸರ್ ಅದು.
ಪೆಟ್ರೋಲ್.
LPG ಅಲ್ಲ.
ಹೌದಾ?
ಹ್ಮ್.
ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಒಳಗಡೆ?
ಇದೆ ಸರ್, ಇದೆ. ಆಲ್ರೆಡಿ ಅದ್ರಲ್ಲೇ ಇದೆ.
ಹೌದಾ? ಇದು ವೆಹಿಕಲ್ ಆಕ್ಸಿಡೆಂಟ್, ರಿಪೇಂಟ್ ಈ ಥರ ಏನಾಗಿಲ್ಲಲ್ಲ?
ಏನು ಇಲ್ಲ. ನಾವು ಶೋರೂಮ್ ಅಲ್ಲಿ ತಗೊಂಬಂದ್ ಇನ್ನೂ ಒಂದು 20 ದಿನ ಆಯ್ತೇನೋ. ಅದು RTO ಹೋಗಿದೆ ಇದು.
ಹಾಂ ಹಾಂ
ಅದು ಇನ್ನು ಬರ ಅವರೇ ಕಳಿಸ್ಕೊಡ್ತಾರೆ ಎಲ್ಲ ಡಾಕ್ಯುಮೆಂಟ್ಸ್ ಅದು ಇದೆಲ್ಲ ಅವರೇ.
ಡಾಕ್ಯುಮೆಂಟ್ಸ್. ಹ್ಮ್ ಹ್ಮ್
ಅವರೇ ಕಳಿಸ್ಕೊಟ್ಟಿದ್ದಾರೆ.
ಹೌದಾ?
ಹ್ಞೂ ಸರ್.
ಇದೆಲ್ಲಿ ಬರ್ತದೆ ಲೊಕೇಶನ್ ಇವಾಗ ಗಾಡಿ?
ಸರ್, ಇದು ಚಿಕ್ಕಬಳ್ಳಾಪುರ ಸರ್.
ಚಿಕ್ಕಬಳ್ಳಾಪುರ ಲೋಕಲ್?
ಶಿಡ್ಲಘಟ್ಟ ಅಂತ.
ಯಾವುದು?
ಚಿಕ್ಕಬಳ್ಳಾಪುರದ ಹತ್ರ ಶಿಡ್ಲಘಟ್ಟ ಅಂತ.
ಸಿಡ್ಲಘಟ್ಟ.
ಚಿಕ್ಕಬಳ್ಳಾಪುರ ತಾಲೂಕು ಸರ್.
ರೇಟ್ ಎಷ್ಟು ಹೇಳ್ತಿದ್ದೀರಾ?
ಸರ್, 1.30 ಸರ್.
1.30 ಹೇಳ್ತಿದ್ದೀರಾ?
ನಾವು ತಗೊಂಬಂದಿದ್ದಷ್ಟೇ.
ಹ್ಮ್ ಹ್ಮ್
ಹಂಗಾಗಿ ಶೋರೂಮ್ ಅಲ್ಲೇ ತಗೊಂಬಂದಿದ್ದು.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಅದೇ ಸರ್, ಇನ್ನೊಂದು 2-3 ಸಾವಿರ.
ಒಂದ್ 2-3 ಸಾವಿರ ಶುರು ಮಾಡ್ತೀರಾ?
4-4 ಅಷ್ಟೇ. ನಾವು ತಂದಿದ್ದು ಅಷ್ಟೇ. ಇನ್ನ ತಂದ್ಮೇಲೆ ಅಷ್ಟೇ ಕೊಡಕ್ ಆಗಲ್ಲಲ್ಲ. ಹಂಗಾಗಿ ಇನ್ನೊಂದ್ 2-3 ಸಾವಿರ ಬೇಕಾದ್ರೆ ಕಮ್ಮಿ ಮಾಡ್ಕೊಂಡು ಕೊಡ್ತೀವಿ.
ಓಕೆ ಓಕೆ, ನಮ್ಮ ಕಡೆ ಕಳ್ಸ್ಕೊಡ್ತೀವಿ.
ಹಾ ಸರ್.
ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಮ್, ಸರಿ sir, okay sir.
Thank you.
Thank you sir, thank you.